ಮೊದಲನೇ ಸಲ ಬೆಳ್ಳಿ ತೆರೆ ಮೇಲೆ ನೋಡಿದಾಗ ರಿಷಬ್ ಅವ್ರನ್ನ ಹಿಡಿದು ಭಾವುಕರಾದ್ರಿ ನೀವು. ಸೊ ಆ ಕ್ಷಣದಲ್ಲಿ ತಲೆಯಲ್ಲಿ ಏನು ಓಡ್ತಾ ಇತ್ತು?
ಅದು ಸಿ ಆ್ಯಸ್ I said, ನನಗೆ ಅದು ಜರ್ನಿನ ಅದನ್ನು ಅದೊಂಥರ Kantara itself is an experience. ಅದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕೆ ಆಗಲ್ಲ. ಆ ಥರದ್ದೊಂದು ತುಂಬ ಹತ್ ಮನ್ಸಿಗೆ ಹತ್ತಿರ ಆಗಿರುವಂಥ ಒಂದು ಫೀಲಿಂಗ್, ಒಂದು ಸಿನಿಮಾ. ಅಂದರೆ ನಾವೆಲ್ಲರೂ ಆ್ಯಸ್ ಎ ಟೀಮಾಗಿ ಕೆಲಸ ಮಾಡಿರೋದಾಗಿರ್ಬೋದು. ಆ್ಯಂಡ್ ರಿಷಬ್, ನಾನು ರಿಷಬ್ಗೆ ಸಿನಿಮಾ is ಅದು ಒಂದು ಕೆಲಸ ಅಲ್ಲ, ಅದೊಂದು ತಪಸ್ ಥರ ಮಾಡಿರೋದು. ರಿಷಬ್ ಬಿಟ್ಟು ಈ ಸಿನಿಮಾನ ಈ ಥರದಲ್ಲಿ ಅಚೀವ್ ಮಾಡೋದಕ್ಕೆ ಚಾನ್ಸೇ ಇಲ್ಲ. ಅಂದರೆ ಆ ಥರದಲ್ಲಿ ಅವ್ರು ಕೆಲಸ ಮಾಡಿದ್ದಾರೆ as a writer, director, actor, ಪ್ರತಿಯೊಂದು ಡಿಪಾರ್ಟ್ಮೆಂಟ್ನೂ ಮಾಡಿಕೊಂಡು ಅಷ್ಟು ಕೆಲಸ ಮಾಡಿ. ಆ್ಯಂಡ್ ಯಾವತ್ತೂ ಅದೇ ಅವರು ಒಂದು ಫೋಟೋ ಹಾಕಿರೋದ್ರ ಬಗ್ಗೆ ಎಲ್ಲರೂ ಕೇಳ್ತಿದ್ರು. ಏನಾದ್ರೂ ಅವರು ಒಂದು ದಿನ ಬ್ರೇಕ್ ತೊಗೊಳ್ತಿರ್ಲಿಲ್ಲ, ರೆಸ್ಟ್ ಮಾಡ್ತಿರ್ಲಿಲ್ಲ. ಅವ್ರಿಗೆ ಆ ಲಕ್ಸುರಿನೂ ಇರಲಿಲ್ಲ, ಆ ಥರ ಇತ್ತು ನಮ್ಮದು ಶೆಡ್ಯೂಲ್ಸ್ ಎಲ್ಲ. ಸೊ ಅಷ್ಟು ಕೆಲಸ ಮಾಡಿದ್ದಾರೆ. Like literally part of the team. Like every single day I was in set. ಎಲ್ಲ ಡಿಸ್ಕಷನಲ್ಲಿ ಒಟ್ಟಿಗೆ ಇರ್ತಿದ್ವಿ. ನಮ್ಮದೇ ಒಂದು ಕೋರ್ ಟೀಮ್ ಇತ್ತು, ನಮ್ಮದೊಂದು ಸಿಂಡಿಕೇಟ್, ನಮ್ದು ನಾಲ್ಕೈದು ಜನದ್ದೆಲ್ಲ. ಸೊ ಆ ಥರ ಎಲ್ಲ ಪ್ರೋಸೆಸ್ಸಲ್ಲಿ ಇದ್ದಿದ್ದರಿಂದ ಅದೆಲ್ಲ ಲೈಕ್ ಎಲ್ಲ ಅಪ್ಸ್ ಆ್ಯಂಡ್ ಡೌನ್ಸ್ ಆಗಿರ್ಬೋದು, ಎಲ್ಲದು ಪಡ ಒಂದು ಫ್ಲ್ಯಾಶ್ ಕಟ್ಸ್ ಥರ ನನಗೆ ರನ್ ಆಯಿತು ತಲೆಯಲ್ಲಿ. ಆ್ಯಂಡ್ ನನಗೆ ಸ್ಕ್ರೀನಲ್ಲೂ, ನಾನು ಬಿಗ್ ಸ್ಕ್ರೀನಲ್ಲಿ ನೋಡಿರ್ಲಿಲ್ವಲ್ಲ, ನಾನು ಸಿನಿಮಾನ ಫುಲ್ ನೋಡಿರಲಿಲ್ಲ. ನಾನು ನೋಡೋದಕ್ಕೂ ಇಷ್ಟಪಡಲ್ಲ, ನನಗೆ ಆಡಿಯನ್ಸ್ ಥರ ಕುತ್ಕೊಂಡು ನೋಡೋದಕ್ಕೇನೆ ಇಷ್ಟ. ಸೊ ಅದು ನೋಡಿದಾಗ ತುಂಬ ಎಮೋಷ್ನಲ್ ಆದ. ಆ್ಯಂಡ್ ನಾನು ತುಂಬ ನನಗೆ ದೈವ ದೇವರು ಬ ಇದೆಲ್ಲ ನಂಬಿಕೆಗಳು ಜಾಸ್ತಿ ಜಾಸ್ತಿನೂ ಇರೋದ್ರಿಂದ ತುಂಬ ಕನೆಕ್ಟ್ ಆಯಿತು ನನಗೆ. ರಿಷಬ್ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಅದು ಸ್ಕ್ರೀನಲ್ಲಿ ಬಂದಿರೋದಾಗಿರ್ಬೋದು, very it was very very overwhelming.